ಕುರಿ ಮತ್ತು ಕೋಳಿ ಸಾಕಾಣಿಕೆಗೆ 25ರಿಂದ 50 ಲಕ್ಷದವರೆಗೂ ಸಾಲ ಮತ್ತು subsidy ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ ನಮ್ಮ ನರೇಂದ್ರ ಮೋದಿ ಅವರು. ಕೇವಲ 21 ದಿನದಲ್ಲಿ ಹಣ ನಿಮ್ಮ ಅಕೌಂಟ್ಗೆ ಜಮಾವಾಗುತ್ತೆ. ಹಾಗಾದ್ರೆ ಏನಿದು ಮಾಹಿತಿ ಎಲ್ಲ ಸಂಪೂರ್ಣವಾಗಿ ನೋಡೋಣ. ಹಾಗಾದ್ರೆ ಏನಿದು ಮಾಹಿತಿ, ಎಲ್ಲೋಗಿ ಅಪ್ಲೈ ಮಾಡಬೇಕು, ಎಲ್ಲ ಸಂಪೂರ್ಣವಾಗಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ನಮ್ಮ ರೈತ ಬಾಂಧವರಾಗಿದ್ದರೆ ತಪ್ಪದೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ನಿಮ್ಮ ಜಿಲ್ಲೆ ಯಾವುದು ಎಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಕೇಂದ್ರ ಸರ್ಕಾರದಿಂದ ದೇಶದಲ್ಲಿರುವ ಎಲ್ಲ ನಿರುದ್ಯೋಗಿ ಯುವಕ ಯುವತಿಯರಿಗೆ ಹಾಗೂ ರೈತರಿಗೆ ಮತ್ತು ಮನೆಯಲ್ಲಿರುವ ಗೃಹಿಣಿಯರಿಗೆ ಭರ್ಜರಿ ಗುಡ್ ನ್ಯೂಸ್. ಕುರಿ ಮತ್ತು ಕೋಳಿ ಸಾಕಾಣಿಕೆ ಮಾಡಿಕೊಳ್ಳಲು 25 ಲಕ್ಷ ರೂಪಾಯಿಯಿಂದ 50 ಲಕ್ಷ ರೂಪಾಯಿಗಳವರೆಗೆ ಸಾಲ ಸೌಲಭ್ಯ ಹಾಗೂ ಸಬ್ಸಿಡಿಯನ್ನ ನೀಡಲಾಗ್ತಾ ಇದೆ. ಇಂದಿನ ದಿನಗಳಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ನಿರುದ್ಯೋಗ ಸಮಸ್ಯೆ ಹಾಗೂ ಸಣ್ಣ ಪುಟ್ಟ ಯಾವುದೇ ಬಿಸ್ನೆಸ್ ಮಾಡಿದರೂ ಕೂಡ ಅತಿ ಹೆಚ್ಚು ಕಾಂಪಿಟೇಷನ್. ಹೀಗಿರುವ ಸಂದರ್ಭದಲ್ಲಿ ಬೇರೆ ಏನು ಮಾಡಲು ಅವಕಾಶಗಳು ಇಲ್ಲದೆ ಅನೇಕ ಜನರು ನಿರುದ್ಯೋಗ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ರಾಜ್ಯದಲ್ಲಿ ರೈತರು ಕೂಡ ತಮ್ಮ ಕೃಷಿ ಚಟುವಟಿಕೆಗಳ ಜೊತೆ ಕುರಿ, ಕೋಳಿ, ಮೇಕೆ ಸಾಕಾಣಿಕೆ ಮತ್ತು ಪಶುಸಂಗೋಪನೆ ಘಟಕಗಳ ಸ್ಥಾಪನೆಗಳಿಗಾಗಿ ಕೇಂದ್ರ ಸರ್ಕಾರದಿಂದ ಸಹಾಯಧನ ಹಾಗೂ ಸಾಲ ಸೌಲಭ್ಯ ಮತ್ತು ಸಬ್ಸಿಡಿಯನ್ನ ನೀಡಲಾಗ್ತಾ ಇದೆ. ನೀವು ನಿಜವಾಗ್ಲೂ ಯಾವ್ದಾದ್ರೂ ಕುರಿ ಅಥವಾ ಕೋಳಿ ಅಥವಾ ಮೇಕೆ ಸಾಕಾಣಿಕೆ ಘಟಕ ಸ್ಥಾಪಿಸಿ ಸ್ವಂತ ಉದ್ಯೋಗವನ್ನ ಆರಂಭಿಸಲು ಬಯಸ್ತಾ ಇದ್ರೆ ತಪ್ಪದೇ ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮ್ಮ ಬಳಿ ಯಾವುದೇ ಸ್ವಂತ ಉದ್ಯೋಗ ಆರಂಭಿಸಲು ಹಣ ಇಲ್ಲ ಅಂದ್ರೆ ಸರ್ಕಾರವು 25 ಲಕ್ಷದಿಂದ 50 ಲಕ್ಷ ರೂಪಾಯಿಗಳವರೆಗೆ ಸಾಲ ಸೌಲಭ್ಯ ಮತ್ತು subsidy ಸಹಾಯಧನ ನೀಡ್ತಾ ಇರೋದು ಇದು ಒಳ್ಳೆಯ ಕೆಲಸ ಅನ್ನೋದಾದ್ರೆ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ. ಬನ್ನಿ, ಸಂಪೂರ್ಣವಾಗಿ ಯೋಜನೆಗಳ ವಿವರ ಹಾಗೂ ಅರ್ಜಿ ಸಲ್ಲಿಸುವ ವಿಧಾನ, ಹಣ ಯಾವಾಗ ಜಮಾ ಆಗುತ್ತೆ, subsidy ಹಣ ಹೇಗೆ ಪಡೆದುಕೊಳ್ಳಬಹುದು, ಸಂಪೂರ್ಣ ಮಾಹಿತಿಯನ್ನ ನೋಡೋಣ ಬನ್ನಿ. ರಾಜ್ಯ ಸರ್ಕಾರವು ಕೃಷಿ ಜೊತೆಗೆ ಪಶುಸಂಗೋಪನೆ ಕ್ಷೇತ್ರಕ್ಕೂ ಹೆಚ್ಚಿನ ಒತ್ತನ್ನ ನೀಡ್ತಾ ಇದೆ. ರೈತರ ಆದಾಯವನ್ನ ಹೆಚ್ಚಿಸಲು ಕೃಷಿ ಒಂದೇ ಮಾರ್ಗವಲ್ಲ, ಪಶುಪಾಲನೆಯೂ ಕೂಡ ಒಂದು ಮುಖ್ಯ ಉದ್ಯಮವಾಗಬಹುದು ಎಂಬ ಅರಿವು ಸರ್ಕಾರಕ್ಕೆ ಬಂದಿದೆ. ಅದಕ್ಕಾಗಿ ರಾಜ್ಯ ಸರ್ಕಾರವು ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆ ಅಡಿಯಲ್ಲಿ ವಿವಿಧ ಉಪಯೋಗಗಳ ಉಪಯೋಜನೆಗಳ ಮೂಲಕ ರೈತರಿಗೆ ಸಾಲ ಸಹಾಯಧನ ಮತ್ತು ಆರ್ಥಿಕ ನೆರವನ್ನು ನೀಡ್ತಾ ಇದೆ. ಈ ಯೋಜನೆಗಳ ಪ್ರಮುಖ ಉದ್ದೇಶ ರೈತರು ಕೋಳಿ, ಮೇಕೆ, ಹಂದಿ, ಕುರಿ ಹಾಗೂ ಇತರ ಜಾನುವಾರುಗಳನ್ನು ಸಾಕಿ ಹೆಚ್ಚುವರಿ ಆದಾಯ ಗಳಿಸುವಂತೆ ಆಗುವುದು. ಜೊತೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗಾವಕಾಶಗಳು ಸೃಷ್ಟಿಯಾಗುವಂತೆಯೂ ಈ ಯೋಜನೆ ನೆರವಾಗ್ತಾ ಇದೆ.
ರಾಷ್ಟ್ರೀಯ ಜಾನುವಾರು ಮಿಷನ್ ದೇಶದಾದ್ಯಂತ ಜಾನುವಾರು ಸಾಕಾಣಿಕೆ ಕ್ಷೇತ್ರವನ್ನು ಉತ್ತೇಜಿಸಲು ರೂಪಿಸಲ್ಪಟ್ಟ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಂಯುಕ್ತ ಯೋಜನೆಯಾಗಿದೆ. ಇದರ ಅಡಿಯಲ್ಲಿ ರೈತರು ತಮ್ಮ ಉತ್ತಮ ತಳಿ ಜಾನುವಾರುಗಳನ್ನು ಸಾಕುವಂತಾಗಿದ್ದು, ಪೌಷ್ಟಿಕ ಮೇವು, ಆಧುನಿಕ ತಂತ್ರಜ್ಞಾನ ಮತ್ತು ಆರ್ಥಿಕ ನೆರವಿನ ಸಮಸ್ಯೆ ಕಲ್ಪಿಸಲಾಗಿದೆ. ಜಾನುವಾರು ಮತ್ತು ಕೋಳಿ ತಳಿ ಅಭಿವೃದ್ಧಿ: ರೈತರಿಗೆ ಉತ್ತಮ ತಳಿ ಜಾನುವಾರುಗಳನ್ನು ಒದಗಿಸಲಾಗುತ್ತೆ. ಉತ್ತಮ ತಳಿಗಳಿಂದ ಹೆಚ್ಚು ಹಾಲು, ಮಾಂಸ ಮತ್ತು ಮೊಟ್ಟೆ ಉತ್ಪಾದನೆ ಸಾಧ್ಯ. ಸರ್ಕಾರದಿಂದ ತಾಂತ್ರಿಕ ಮಾರ್ಗದರ್ಶನ ಮತ್ತು ಆರ್ಥಿಕ ನೆರವು ಲಭ್ಯ. ಈಶಾನ್ಯ ಪ್ರದೇಶಗಳಲ್ಲಿ ಹಂದಿ ಸಾಕಾಣಿಕೆ. ಈ ಉಪಯೋಜನೆ ವಿಶೇಷವಾಗಿ ಈಶಾನ್ಯ ರಾಜ್ಯಗಳ ರೈತರಿಗೆ ಮಾತ್ರ. ಹಂದಿ ಸಾಕಾಣಿಕೆ ಆ ಪ್ರದೇಶದ ಆರ್ಥಿಕತೆಯನ್ನು ಉತ್ತೇಜಿಸುವ ಪ್ರಮುಖ ವಲಯವಾಗಿದೆ. ಫೀಡ್ ಮತ್ತು ಮೇವು ಅಭಿವೃದ್ಧಿ: ಜಾನುವಾರುಗಳಿಗೆ ಪೌಷ್ಟಿಕ ಆಹಾರ ಸಿಗುವಂತೆ ಮೇವು ಘಟಕಗಳನ್ನು ಸ್ಥಾಪಿಸಲು ಸಹಾಯಧನ. ಮೇವು ಕೊರತೆ ಇರುವ ಪ್ರದೇಶಗಳಲ್ಲಿ ವಿಶೇಷ ಪ್ರೋತ್ಸಾಹ. ಕೌಶಲ್ಯ ಅಭಿವೃದ್ಧಿ ಮತ್ತು ತಂತ್ರಜ್ಞಾನ ವರ್ಗಾವಣೆ: ರೈತರಿಗೆ ಆಧುನಿಕ ಪಶು ಸಾಕಾಣಿಕೆ ವಿಧಾನಗಳ ಬಗ್ಗೆ ತರಬೇತಿ. ತಾಂತ್ರಿಕ ಜ್ಞಾನ ಮತ್ತು ತಂತ್ರಜ್ಞಾನ ಬಳಕೆಯಿಂದ ಹೆಚ್ಚಿನ ಉತ್ಪಾದನೆ. ಸಹಾಯಧನ ಮತ್ತು ಆರ್ಥಿಕ ನೆರವು: ರಾಷ್ಟ್ರೀಯ ಜಾನುವಾರು ಮಿಷನ್ ಅಡಿಯಲ್ಲಿ ಹಲವು ರೀತಿಯ ಆರ್ಥಿಕ ನೆರವು ಲಭ್ಯವಿದೆ. ಕೋಳಿ ಫಾರಂ ಹೌಸ್, ಕೋಳಿ ಸಾಕಾಣಿಕೆ ಘಟಕ ಸ್ಥಾಪನೆಗೆ 25 ಲಕ್ಷಗಳವರೆಗೆ ಸಹಾಯಧನ. ಹೊಸ ರೈತರು ಮತ್ತು ಸ್ಥಳೀಯ ಹೂಡಿಕೆದಾರರಿಗೆ ಇದು ದೊಡ್ಡ ಸಹಾಯವಾಗಲಿದೆ. ಮೊಟ್ಟೆ ಹಾಗೂ ಮಾಂಸ ಉತ್ಪಾದನೆಯಿಂದ ಉತ್ತಮ ಆದಾಯ ಸಾಧ್ಯ. ಕುರಿ ಮತ್ತು ಮೇಕೆ ಸಾಕಾಣಿಕೆ ಘಟಕ 50 ಲಕ್ಷ ರೂಪಾಯಿಗಳವರೆಗೆ ಆರ್ಥಿಕ ನೆರವು. ಕುರಿ ಹಾಗೂ ಮೇಕೆ ಸಾಕಾಣಿಕೆ ಗ್ರಾಮೀಣ ಆರ್ಥಿಕತೆಗೆ ಬಹಳ ಸೂಕ್ತ. ಹಾಲು, ಮಾಂಸ, ಉಣ್ಣೆ ಉತ್ಪಾದನೆಯಿಂದ ಲಾಭ. ಹಂದಿ ಸಾಕಾಣಿಕೆ ಕೇಂದ್ರ 30 ಲಕ್ಷದವರೆಗೆ ನೆರವು. ವಿಶೇಷವಾಗಿ ಸಣ್ಣ ರೈತರಿಗೆ ಲಾಭದಾಯಕ. ಹಂದಿ ಮಾಂಸಕ್ಕೆ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ. ಮೇವು ಸಂಗ್ರಹಣೆ ಸೌಲಭ್ಯ: ಮೇವು ಸಂಗ್ರಹಿಸಲು ಮತ್ತು ರಕ್ಷಿಸಲು 50 ಲಕ್ಷ ರೂಪಾಯಿಗಳವರೆಗೆ ನೆರವು. ಬರಪೀಡಿತ ಪ್ರದೇಶಗಳಲ್ಲಿ ಇದು ತುಂಬಾ ಉಪಯುಕ್ತವಾಗಿದೆ. ವಿಶಿಷ್ಟ ತಳಿ ಜಾನುವಾರು ಸಾಕಾಣಿಕೆ: ಕುದುರೆ, ಕತ್ತೆ, ಹೇಸರಕತ್ತೆ, ಒಂಟೆ ಸಾಕಾಣಿಕೆಗೆ 50% ಸಹಾಯಧನ. ಕೃಷಿ ಹಾಗೂ ಸಾರಿಗೆ: ಕುದುರೆ, ಕತ್ತೆ, ಹೇಸರಕತ್ತೆ, ಒಂಟೆ ಸಾಕಾಣಿಕೆಗೆ 50% ಸಹಾಯಧನ. ಕೃಷಿ ಹಾಗೂ ಸಾರಿಗೆ ಉದ್ದೇಶಕ್ಕೂ ಬಳಸಬಹುದಾದ ಜಾನುವಾರುಗಳಿಗೆ ಪ್ರೋತ್ಸಾಹ. ಯಾರು ಲಾಭ ಪಡೆಯಬಹುದು? ಈ ಯೋಜನೆಗೆ ಅನೇಕ ಗುಂಪುಗಳು ಮತ್ತು ವ್ಯಕ್ತಿಗಳು ಅರ್ಹರಾಗಿದ್ದಾರೆ. ವೈಯಕ್ತಿಕ ರೈತರು, ಸ್ವಸಹಾಯ ಗುಂಪುಗಳು, ರೈತ ಉತ್ಪಾದಕ ಸಂಸ್ಥೆಗಳು, ರೈತ ಸಹಕಾರಿಗಳು, ಹೊಣೆಗಾರಿಕೆ ಗುಂಪುಗಳು, ಸೆಕ್ಷನ್ 8 ಕಂಪನಿಗಳು ಈ ಎಲ್ಲರೂ ಸರ್ಕಾರದ ಸಹಾಯಧನಕ್ಕಾಗಿ ಅರ್ಜಿ ಸಲ್ಲಿಸಬಹುದು. ಇನ್ನು ಯೋಜನೆಯ ಲಾಭಗಳು: ರೈತರಿಗೆ ಹೆಚ್ಚುವರಿ ಆದಾಯ ಮಾರ್ಗ, ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗ ಸೃಷ್ಟಿ, ದೇಶದಲ್ಲಿ ಹಾಲು, ಮಾಂಸ, ಮೊಟ್ಟೆ ಉತ್ಪಾದನೆಗೆ ಹೆಚ್ಚಳ, ಮೇವು ಹಾಗೂ ತಳಿ ಅಭಿವೃದ್ಧಿಯಿಂದ ಪಶುಪಾಲನೆ ಗುಣಮಟ್ಟ, ಸುಧಾರಣೆ, ರೈತರ ಜೀವನ ಮಟ್ಟದಲ್ಲಿ ಏರಿಕೆ. ಇನ್ನು ಅರ್ಜಿಯನ್ನ ಹೇಗೆ ಸಲ್ಲಿಸಬೇಕು? ಅರ್ಜಿ ಸಲ್ಲಿಸಲು ಸಂಬಂಧಿಸಿದ ಜಿಲ್ಲಾ ಪಶುಪಾಲನಾ ಇಲಾಖೆ ಅಥವಾ ತಾಲೂಕು ಕಚೇರಿಯನ್ನ ಸಂಪರ್ಕಿಸಬೇಕು. ಅಗತ್ಯ ದಾಖಲೆಗಳನ್ನು ಸಲ್ಲಿಸಬೇಕು. ಅರ್ಜಿ ಪರಿಶೀಲನೆಯಾದ ನಂತರ ಸಾಲ ಮತ್ತು ಸಹಾಯಧನ ಮಂಜೂರು ಮಾಡಲಾಗುತ್ತೆ. ಸರ್ಕಾರದ ಪಶುಸಂಗೋಪನೆ ಮತ್ತು ಜಾನುವಾರು ಸಾಕಾಣಿಕೆ ಯೋಜನೆಗಳು ರೈತರ ಬದುಕಿಗೆ ನಿಜವಾದ ಬೆಳಕಾಗಿವೆ. ಕೋಳಿ, ಮೇಕೆ, ಕುರಿ, ಹಂದಿ ಸಾಕಾಣಿಕೆ ದೊರೆಯುವ ಆರ್ಥಿಕ ನೆರವು ರೈತರಿಗೆ ಹೆಚ್ಚುವರಿ ಆದಾಯ ನೀಡ್ತಾ ಇದ್ದು, ಗ್ರಾಮೀಣ ಆರ್ಥಿಕತೆಯನ್ನ ಬಲಪಡಿಸುತ್ತೆ. ಕೃಷಿ ಜೊತೆಗೆ ಪಶುಪಾಲನೆಯನ್ನ ಬೆಳೆಸಿದ್ರೆ ರೈತರು ಸ್ವಾವಲಂಬಿಗಳಾಗಿ ಉತ್ತಮ ಜೀವನ ನಡೆಸುವಂತೆ ಆಗುತ್ತೆ. ರಾಷ್ಟ್ರೀಯ ಜಾನುವಾರು ಮಿಷನ್ ಯಶಸ್ವಿಯಾಗಿ ಮುಂದುವರೆದರೆ ರೈತರ ಆದಾಯದಲ್ಲಿ ಖಂಡಿತವಾಗಿಯೂ ದೊಡ್ಡ ಏರಿಕೆಯನ್ನ ಕಾಣಬಹುದಾಗಿದೆ.
ನೋಡಿದ್ರಲ್ಲ ಸ್ನೇಹಿತರೆ, 25ರಿಂದ 50 ಲಕ್ಷ ಹಣ ಹೇಗೆ ಸಿಗುತ್ತೆ ಒಂದು ಕೋಳಿ ಸಾಕಾಣಿಕೆ ಮತ್ತು ಕುರಿ ಸಾಕಾಣಿಕೆಗೆ ಅಂತ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ಕೋಳಿ ಮತ್ತು ಹಸು ಸಾಕಾಣಿಕೆ ಅಥವಾ ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಅಂಥ ರೈತರಿಗೆ ತಪ್ಪದೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.